ಜಯ ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ ಜಯ. ಶಿವಸಾಂಬ ಜಯ ನಮಃ ಪಾರ್ವತೇಶ್ವರ ಮಹದೇವ.
ಪ್ರಾತಸ್ಮರಣೀಯರಾದಂಥ ಬಸವಾದಿ ಶಿವಶರಣರನ್ನು, ಕಲಬುರಗಿಯ ನಿವಾಸನಾಗಿರ್ತಕ್ಕಂಥ ಶರಣ ಬಸವೇಶನನ್ನು ಮತ್ತು ಈ ಕ್ಷೇತ್ರಾಧಿಪತಿಯಾಗಿರ್ತಕ್ಕಂಥ ಸಂಗಮನಾಥನನ್ನು, ಬಸವೇಶನನ್ನು ಹೃನ್ಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ಈ ಒಂದು ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಪರಮಾನಂದ್ ಮುತ್ಯ ಅವರಲ್ಲಿ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ವೇದಿಕೆ ಮೇಲೆ ಸುಮಧುರ ಸಂಗೀತವನ್ನು ನೀಡ್ತಾ ಇರುವಂಥ ಶ್ರೀ ಶಾಂತಕುಮಾರ್ ಗವಾಯಿಗಳವರೇ ಮತ್ತು ತಬಲಾ ಸತನ್ನು ನೀಡ್ತಾ ಇರುವಂಥ ಶ್ರೀ ಗಜಾನನ ಹೂಗಾರವರೇ, ಈ ಸಮಾರಂಭದಲ್ಲಿ ಬಸವಣ್ಣನವರಾಗಿ ಸೇವೆಯನ್ನು ಸಲ್ಲಿಸ್ತಾ ಇರುವಂಥ ಶ್ರೀ ಶರಣಪ್ಪ ಸಾವ್ಕಾರ್ ಅವರೇ, ಈ ಒಂದು ಪವಿತ್ರ ಜಾಗೆಯಲ್ಲಿ ವೇಳೆಗೆ ಸರಿಯಾಗಿ ಆಗಮಿಸಿರುವಂಥ ಯಾವತ್ತು ತಾಯಿ ಬಳಗವೇ, ಶರಣ ಬಳಗವೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ನಿನ್ನಿನ ದಿನ ಈ ವೇದಿಕೆಯ ಮೇಲೆ ನಾವೆಲ್ಲ ಬಹಳ ಸುಂದರವಾದಂಥ ಪ್ರಸಂಗವನ್ನು ನೋಡಿದ್ದೇವೆ. ಮನುಷ್ಯನಿಗೆ ಮೂರು ಘಟ್ಟಗಳಿರ್ತಾವೆ. ಒಂದು ಬಾಲ್ಯ, ಮತ್ತೊಂದು ಯೌವನ, ಕೊನೆ ಘಟ್ಟ ಬಸ್ ಸ್ಟ್ಯಾಂಡ್ ಮುಟ್ಟೋದು ಯಾವುದು ಅಂತ ಕೇಳಿದರೆ ಮುಪ್ಪು. ಬಾಲ್ಯ, ಯೌವನ, ಮುಪ್ಪು ಅಂತ ಹೇಳಿ ಮೂರು ಸ್ಟೇಷನ್ ಬರ್ತಾವೆ. ನಾಲ್ಕನೇ ಸ್ಟೇಷನ ಮಣ್ಣು. ಅಷ್ಟರೊಳಗೆಲ್ಲ ಕಾಣ್ಕೋಬೇಕು ಮನುಷ್ಯನಾದಂಥವನು. ಬಾಲ್ಯದಲ್ಲಿ ಈ ಮಕ್ಕಳದಾವಲ್ಲಿ ಎಲ್ಲ ಕುಂತಾವ ನೋಡ್ರಿ ಮುಂದೆ ಮುಂದೆ.
ಈ ಮಕ್ಕಳು ತಾಯಿ ಹತ್ರ ಹೋಗಿ ಕೇಳ್ತಾವಂತ, ಏನಂತ ಏನು ಕೇಳ್ತಾವು ಅಂತ ಕೇಳಿದ್ರೆ, ಅವ್ವ ಮಮ್ಮಿ ಅವ್ವ ನನಗೆ ಹಣ್ಣು ಹಣ್ಣು ಅಂತದಂತ. ಸಣ್ಣವರಿದ್ದಾಗ ಹಣ್ಣು, ನನಗೆ ಪೇರು ಹಣ್ಣು ಕೊಡು, ನನಗೆ ಸೀತಾಫಲ ಹಣ್ಣು ಕೊಡು, ನನಗೆ ಬಾಳೆಹಣ್ಣು ಕೊಡು, ನಿಮ್ಮ ಹೊಲ್ದಾಗ ಅಥವಾ ನಿಮ್ಮ ಮನ್ಯಾಗ ಯಾವ ಮಾವಿನ ಹಣ್ಣು ಈಗ ಬಂದವಲ್ಲ ಮಾವಿನ ಹಣ್ಣು ಕೊಡು ಅಂತ ಕೇಳ್ತೈತೆ ಅಂತ. ಬಾಲ್ಯದಲ್ಲಿ ಹಣ್ಣು. ಮೀಸಿ ಬಂದ್ಗುಟ್ಲೆ ಏನು ಹಕ್ ಮ್ಯಾಲೆ ಒಂದು ಪೂಜೆ ಕೊಡ್ತಾನೆ, ಏನಾಗ್ತತಿ? ಹೆಣ್ಣು. ನೋಡ್ರಿ ನೀವು ಹೇಳಾಕತ್ತೀರಿ. ಮುಂಜಾನೆ ಹಣ್ಣಂದ, ಮಧ್ಯಾಹ್ನ ಹೆಣ್ಣಂದ. ನಿನ್ನೆ ಶರಣ ಬಸಪ್ಪ ಹೆಣ್ಣು ಕೊಡು ಅನ್ಲಿಲ್ಲ, ಅವರ ತಂದೆ ತಾಯಿಗೆ ಬ್ಯಾಡ ಅಂದ. ಆದರೂ ಕಲ್ಕೇರಿ ಮರುಳಸಿದ್ಧ ಶಿವಾಚಾರ್ಯರ ಒತ್ತಡದ ಮೇರೆಗೆ ಹಣ್ಣು ಅಂದವ ಹೆಣ್ಣು ಅಂದ. ಹಣ್ಣು ಹೆಣ್ಣು ಎಲ್ಲ ಆಯಿತು. ಆದ ಬಳಿಕ ಕೊನೆಗೆಲ್ಲ ಮುಪ್ಪು ಬಂದಿರ್ತತಿ. ಮೂಲ್ಯಾಗ ಕುಂತಿರ್ತಾನೆ, ಕಟ್ಟಿ ಮ್ಯಾಗ ಕುಂತಿರ್ತಾನೆ, ಗೂಗಿ ಕುಂತಂಗೆ ಎಂಬತ್ತು ವರ್ಷ ಆಗಿ. ಅವಾಗ ಬೇಡ್ತಾನಂತ, ಹಣ್ಣು ಅಂದಿದ್ದು ಅದ ಬಾಯಿ, ಚಿಗುರು ಮೀಶ್ ಬಂದಾಗ ಹೆಣ್ಣು ಅಂದಿದ್ದು ಅದ ಬಾಯಿ, ಮುಪ್ಪಾವಸ್ಥೆ ಆಗಿರ್ತದ. ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡ ಹೋಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲ ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪ ಬಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಹಣ್ಣು ಅಂದಂಥ ಬಾಯಿ, ಹೆಣ್ಣು ಅಂದಂಥ ಬಾಯಿ ಮುಪ್ಪಾಗಿರ್ತದ, ತಲೆನ್ ಕೂದಲ ಬೆಳ್ಳಗಾಗಿರ್ತಾವ, ಕಣ್ಣೆಲ್ಲ ಕಾಣ್ತಿರಂಗಿಲ್ಲ, ಸ್ವತಂತ್ರವಾಗಿ ಹೇಳಾಕ್ ಬರಂಗಿಲ್ಲ, ಬಗಲಾಗ ಕೈ ಹಾಕಿ ಎಬ್ಬಿಸ್ಬೇಕು, ಬಾಯಾಗ ಹಲ್ಲು ಇರಂಗಿಲ್ಲ, ದೃಷ್ಟಿ ಇರಂಗಿಲ್ಲ. ಅವಾಗಂತದಂತ ಹಣ್ಣು ಹೆಣ್ಣು ಅಂದಿದ್ದು ಬಾಯಿ ಮಣ್ಣು ಮಣ್ಣು ಅಂತದಂತ.